ನಮಸ್ಕಾರ, ನನ್ನ ಹೆಸರು ಮೊಹಮ್ಮದ್ ಇರ್ಫಾನು, ಎಂ ಇರ್ಫಾನ್ ಅಂತ. ನಮ್ಮ ತಂದೆ ಹೆಸರು ಅಲ್ಹಾಜ್ ಎಂ ಎ ಫಾರೂಕ್ ಲೇಟ್. ಅವ್ರ ಮಗ ನಮ್ಮ ಅಣ್ಣ ದೊಡ್ಡಣ್ಣ ಎಂ ಇಮ್ರಾನು, ಅವರು ಸೋಷಿಯಲ್ ವರ್ಕರ್ ಕೋಲಾರದಲ್ಲಿ. ಈ ಮನೆ ನೂರು ವರ್ಷದಿಂದ ಹೆಚ್ಚಿಗಾಗಿದೆ. ಇಲ್ಲಿ ತುಂಬ ಸಿ ಎಮ್ಗಳು ಬಂದಿದೆ, I A S, I P S ಆಫೀಸರ್ಗಳು, ಅಣ್ಣ ತಮ್ಮಂದರ ವಿಶ್ವಾಸಗಳು ಎಲ್ಲ ನ್ಯಾಯ ಪಂಚಾಯತ್ ಎಲ್ಲ ಮಾಡಿರೋದು ಮನೆ ಇದು. ನಾವು ದೊಡ್ಡ ಕುಟುಂಬದಿಂದ ಬಳಸ್ಕೊಂಡ್ ಬಂದಿರೋದು. ನಾವು ಎಲ್ಲ ರಾಜಕಾರಣ ನೋಡಿದ್ದೀವಿ. ಎಲ್ಲ ಎಮ್ ಎಲ್ ಎ ನಾನು ನೋಡಿದ್ದೀನಿ, ಎಂ ಪಿ ಸಾಹೇಬ್ರಿಗೂ ನಾನು ನೋಡಿದ್ದೀನಿ, ಎಲ್ಲರಿಗೂ ನೋಡಿದ್ದೀವಿ. ಎಲ್ಲರಿಗೂ ಅವಕಾಶ ಸಿಕ್ಕಿದೆ. ಈ ಸಲ ನಾನು ಕಂಟೆಸ್ಟ್ ಮಾಡೋಕ್ಕೆ ವಾರ್ಡ್ ನಂಬರ್ ನೈನ್ಟೀನ್ನಲ್ಲಿ ನಗರಸಭೆ ಎಲೆಕ್ಷನ್ಗೆ ನಾನು ಆಸ್ಪಿರೆಂಟ್ ಆಗಿದ್ದೀನಿ. ಸೊ ಅದನ್ನು ನಮಗೆ ಒಂದು ಹೆಮ್ಮೆ ಧೈರ್ಯ ಏನಂದರೆ, ಒಂದು ಹೋಗಿ ಮನೆಯಲ್ಲಿ ಓಟ್ ಕೇಳಕ್ಕೆ ಹೋಗಿದ್ರು ಅರೆ ಹಳಬ್ರು ಏನೋ ಒಂದು ಆತ್ಮವಿಶ್ವಾಸನ ಇಟ್ಕೊಂಡು ನಾವು ಈ ಸಲ ಕಂಟೆಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲರದ್ದು ಆಶೀರ್ವಾದ ಬೇಕು. ನಾನು ಹೆಚ್ಚಿಗೆ ಮಾತಾಡ್ಬಿಟ್ಟು ನಮ್ಗೆ ಏನು ಇದಿಲ್ಲ. ನಾನು ಏನಂದ್ರೆ ಏರಿಯಾಗೆ ನಾವು ಡೆವಲಪ್ ಮಾಡಬೇಕು. ಸ್ವಲ್ಪ ಯುವಕ ಆಗಿದ್ದೀನಿ, ಅದಕ್ಕೋಸ್ಕರ ನಾವು ನಮ್ಮ ಡೆವಲಪ್ಮೆಂಟ್ ಮಾಡೋಕ್ಕೆ ನಮಗೂ ಒಂದು ಎಲ್ರಿಗೂ ಅವಕಾಶ ಸಿಕ್ಕಿದ್ದೆ. ನಮಗೂ ಈ ಸಲ ಅವಕಾಶ ಸಿಕ್ಬಿಟ್ಟು ಗೆಲ್ಸಿದ್ರೆ ನಾನು ಒಂದು ನಮ್ಮ ಏರಿಯಾದಲ್ಲಿ ಒಂದು ಹೆಸರು ಮಾಡೋಣ ಅಂತ ಎಲ್ಲರ ಹತ್ರ ವಿನಂತಿ ಮಾಡಿಕೊಂಡು ಅದೇ ಆತ್ಮವಿಶ್ವಾಸದಿಂದ ನಾನು ನಿಲ್ಲಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಎಲ್ಲರದ್ದು ಸಹಕಾರ ಸಿಕ್ಕಿದ್ರೆ ದೇವರದ್ದು ದಯೆಯಿಂದ.
ಸರ್, ಮತ್ತೆ ಈ ವಾರ್ಡ್ಗೆ ಲೇಡೀಸ್ ಇದಾರ, ಜೆಂಟ್ಸ್ ಇದಾರ, ಇನ್ನೂ ಕ್ಯಾಟಗಿರಿ ಏನು ಗೊತ್ತಾಗಿಲ್ಲ.
ಹ್ಮ್. ಇಲ್ಲಿ ಏನನ್ನ ಆಗ್ಲಿ ನಾವು ಎಲ್ಲ ರೆಡಿ ಆಗಿದ್ದೀವಿ.
ಪಾರ್ಟಿ ಯಾವ್ದನ ಇರಲಿ ಸರ್ ಇದು?
ಪಾರ್ಟಿ ನಾನು ಇಂಡಿಪೆಂಡೆಂಟ್ ಅಂತಾನೆ ಮಾಡ್ತಾ ಇರೋದು. ಅವಕಾಶ ಸಿಕ್ಕ ಮುಂದೆ ಏನಾನ ಸಿಕ್ಕಿ ಕಾಂಗ್ರೆಸ್ನಲ್ಲಿ ಸಿಕ್ಕಿದ್ರು ನಮಗೆ ಸಂತೋಷ ಪಡಿಸ್ತೀವಿ.
ಸಂತೋಷ.